Welcome to my channel Yajamana Ramachari. ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡಿ. ಇಲ್ಲಿ ಝಾನ್ಸಿ ಹೇಳ್ತಿರ್ತಾರೆ, ಪ್ರೀತಿ ಅಂದ್ರೆ ಬರೀ ಪಡ್ಕೊಳ್ಳೋದು ಮಾತ್ರ ಅಲ್ಲ, ಕೊಡೋದು ಇರ್ಬೇಕಲ್ವಾ ಅಂತ ಝಾನ್ಸಿ ಹೇಳ್ತಾರೆ. ಅಂದ್ರೆ ನಿನ್ ಜೀವನನ ತ್ಯಾಗ ಮಾಡಿ ತ್ಯಾಗ ಮೂರ್ತಿ ಅಂತ ಅನ್ಸ್ಕೋಬೇಕು ಅಂತ ನೀನ್ ಅನ್ಕೊಂಡಿದ್ಯಾ ಅಂತ ಚಾರು ಹೇಳ್ತಾರೆ. ಇಲ್ಲ, ಸ್ವಾರ್ಥಿ ಆಗ್ಬಾರ್ದು ಅಂತ ಅನ್ಕೊಂಡೆ ಅಷ್ಟೇ. ಯಾವ್ದನ್ನೇ ಆಗ್ಲಿ ಯಾರನ್ನೇ ಆಗ್ಲಿ ಬಲವಂತದಿಂದ ಪಡ್ಕೊಳಕ್ಕೆ ಆಗೋದಿಲ್ಲ. ನಾವು ಬಲವಂತ ಮಾಡಿದಷ್ಟು ಮನ್ಸುಗಳು ಚೂರಾಗದೆ ಜಾಸ್ತಿ ಅಂತ ಝಾನ್ಸಿ ಹೇಳ್ತಾರೆ. ಇಲ್ಲಮ್ಮ, ಇವತ್ ನೀನೇನೇ ಹೇಳಿದ್ರು ಇವತ್ತು ನೀನು ದೊಡ್ಡ ತಪ್ಪು ಮಾಡ್ದೆ ಅಂತ ಅನಿಸ್ತಾ ಇದೆ ಅಂತ ರಾಮಾಚಾರಿ ಹೇಳ್ತಾರೆ. ಇಲ್ಲ ಅಣ್ಣ, ಪ್ರತಿಯೊಬ್ಬರ ಜೀವನದಲ್ಲೂ ಪ್ರತಿಯೊಂದು ಘಟನೆನೂ ದೇವರಿಚ್ಛೆ ಆಗಿರುತ್ತೆ ಹೇಳ್ತಿರ್ತೀರ ಅಲ್ವಾ, ಹಾಗೆ ಇದನ್ನುವೆ ಆ ದೇವರಿಚ್ಛೆನೆ ಆಗಿರ್ಬೋದು. ನಾನು ರಾಘು ಜೊತೆ ಬದುಕೋ ಋಣ ಇಷ್ಟೇ ಇದ್ದಿದ್ದು ಅಂದ್ಮೇಲೆ ಬಲವಂತವಾಗಿ ಬದುಕೋದಿಕ್ಕೆ ಹೇಗಣ ಸಾಧ್ಯ? ನನ್ನ ಹಣೆ ಬರನೇ ಇಷ್ಟು, ಸರಿ ಅಣ್ಣ ನಾನು ಹೋಗ್ತೀನಿ ಅಂತ ಹೇಳಿ ಝಾನ್ಸಿ ಒಂದ್ ಕಡೆ ಹೋಗ್ತಿದ್ರೆ ರಾಘು ಇನ್ನೊಂದ್ ಕಡೆ ಹೋಗ್ತಾರೆ. ಆ ಕಡೆ ರಾಯ್ ಖುಷಿಯಿಂದ ಯಜಮಾನ್ರೆ ಯಜಮಾನ್ರೆ ಝಾನ್ಸಿ ಮೇಡಮ್ ಬಂದ್ರು ಅಂತ ಹೇಳಿ ಬರ್ತಾರೆ. ಅಲ್ಲಿ ಝಾನ್ಸಿ ಕೂಡ ಕಣ್ಣೀರಾಗ್ತಾ ಬರ್ತಾರೆ. ಝಾನ್ಸಿ ಒಬ್ಳೆ ಬರ್ತಿದ್ಯಲ್ಲ ಯಾಕಮ್ಮ, ರಾಘುನ ಕರ್ಕೊಂಡ್ ಬರ್ಲಿಲ್ವಾ ಅಂತ ತಾತ ಹೇಳ್ತಾರೆ. ಒತ್ತಾಯದಿಂದ ಕರ್ಕೊಂಡ್ ಬಂದ ಬಾಂಧವ್ಯ ಅದು, ಅದು ಬಂದ ಆಗಲ್ಲ ತಾತ, ಬಂದನೇ ಆಗದು ಅಂತ ಝಾನ್ಸಿ ಹೇಳ್ತಾರೆ. ಅಲ್ಲಮ್ಮ, ರಾಮಾಚಾರಿ ಎಲ್ಲ ಸಮಸ್ಯೆನೂ ಪರಿಹಾರ ಮಾಡ್ತೀನಿ ಅಂತ ಹೇಳಿ ಮಾತ್ ಕೊಟ್ಟಿದ್ದ ನಂಗೆ ಅಂತ ತಾತ ಹೇಳ್ತಾರೆ. ತಾತ ಬಾಗ್ಲು ದಾಟಿ ಹೋಗೋರ್ನ ಪ್ರಯತ್ನ ಮಾಡ್ಬೋದು, ಹೃದಯನೇ ಮುರಿದು ಹೋಗ್ತೀನಿ ಅಂತ ನಿಂತವ್ರನ್ನ ಬಲವಂತವಾಗಿ ತಡೆದು ನಿಲ್ಸಕ್ಕಾಗತ್ತಾ ತಾತ? ಅದಕ್ಕೆ ಡ್ಯಾಮ್ ಕಟ್ಬೋದು, ಆದ್ರೆ ಮನ್ಸಿಗಲ್ಲ. ನಾನು ಒಂಟಿ ಆಗ್ಬಿಟ್ಟೆ ತಾತ ಅಂತ ಝಾನ್ಸಿ ಹೇಳ್ತಾರೆ. ಹಾಗಾದ್ರೆ ಕೋರ್ಟಲ್ಲಿ ಅಂತ ತಾತ ಕೇಳ್ತಿದ್ರೆ, ಕೋರ್ಟಲ್ಲಿ ತೀರ್ಪು ಕೊಟ್ಟಾಯ್ತು ತಾತ, ನೀನು ಅದ್ದೂರಿಯಾಗಿ ಮಾಡಿದ್ದ ಮದುವೆ ಇವತ್ತು ಮುರ್ದ್ಬಿತ್ತು ತಾತ. ರಾಮಾಚಾರಿ ಇಟ್ಟ ಮುಹೂರ್ತ ನಮ್ಮಿಬ್ರು ಮದ್ವೆ ಮಾಡಿಸ್ತು, ಆದ್ರೆ ಜೀವನನ ಮಾಡಿಸ್ಲಿಲ್ಲ ತಾತ ಅಂತ ಝಾನ್ಸಿ ಕಣ್ಣೀರಾಗ್ತಿದ್ರೆ. ಏನಮ್ಮ ಇಷ್ಟೆಲ್ಲಾದ್ರೂ ನೀನೇನು ಹೇಳಿಲ್ವಾ, ಎಲ್ಲಾನು ಒಪ್ಕೋಬಿಟ್ಟ ಅಂತ ತಾತ ಹೇಳ್ತಾರೆ. ಒಬ್ಳೆ ಎಂಟಿ ಆದವಳು ಗಂಡ ಆಸೆ ಪಟ್ಟಿದ್ದನ್ನ ಕೊಡೋದು ಅವಳ ಕರ್ತವ್ಯ ಅಲ್ವಾ ತಾತ? ನನ್ ಗಂಡ ಏನ್ ಕೇಳಿದ್ರು ಕೊಡ್ಬೇಕು ಅಂತ ಹೇಳಿ ನಾನು ಡಿಸೈಡ್ ಆಗಿದೆ ತಾತ. ಆದ್ರೆ ನನ್ ಗಂಡ ಕೇಳಿದ್ದು ಡಿವೋರ್ಸ್ ತಾತ, ನಮ್ಮಿಬ್ರು ಸಂಬಂಧದಿಂದ ಮುಕ್ತಿ ಕೇಳ್ದ, ಅದಕ್ಕೆ ಕೊಟ್ಬಿಟ್ಟೆ ತಾತ. ನಾನ್ ಮಾಡಿದ್ದು ಸರಿನೇ ಇದ್ರು, ನಾನು ಹೆಂಡತಿಯಾಗಿ ನಾನ್ ಮಾಡಿದ್ದು ಸರಿಯೇ ಇದ್ರು, ನಿನ್ ಮೊಮ್ಮಗಳಾಗಿ ನಾನ್ ಮಾಡಿದ್ದು ತಪ್ಪು ತಾತ, I am sorry ತಾತ ಅಂತ ಹೇಳಿ ಝಾನ್ಸಿ ಕಣ್ಣೀರಾಗ್ತಿರ್ತಾರೆ. ಏ ಪುಟಿ ಅಂತ ಹೇಳಿ ತಾತ ಕಣ್ಣೀರೋಸ್ತಾರೆ. ನೀನ್ ಯಾಕ್ ಪುಟಿ ಸಾರಿ ಕೇಳ್ತೀಯ, ನೀನು ತಪ್ಪು ಮಾಡಿ ಪತಿವ್ರತೆ ಮಾಡೋ ಕೆಲ್ಸ ನೀನ್ ಮಾಡಿದ್ಯಾ, ನಿಂಗೆ ಯಾವ ರೀತಿ ಸಮಾಧಾನ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ, ನಂಗೇನು ತೋಚ್ತಾ ಇಲ್ಲ, ನಂಗೆ ದಿಕ್ಕೇ ತೋಚ್ತಿಲ್ಲ ಅಂತ ಹೇಳಿ ತಾತ ಕುಸ್ಬೀಳ್ತಾರೆ. ಅಶೋ ತಾತ ಯಾಕೆ ತಲೆ ಕೆಡ್ಸ್ಕೊತಿದ್ದೀರಾ, ಇವಾಗ ಈ ಝಾನ್ಸಿ ಫ್ರೀ ಬರ್ಡ್, ಇನ್ ಮುಂದೆ ಯಾವ ರೆಸ್ಟ್ರಿಕ್ಷನ್ ಇಲ್ಲದೆ ನಾನು ಇಷ್ಟ ಬಂದಂಗೆ ಬದುಕ್ಬೋದು, I am free bird, ನನ್ ಲೈಫ್ ನಂಗೆ ಸೇರಿತ್ತ, I am alone, I am free bird ಅಂತ ಹೇಳಿ ಇಲ್ಲಿ ಝಾನ್ಸಿ ನಗ್ತಿರ್ತಾರೆ. ಹಾಗೆ ಕಣ್ಣೀರಾಗ್ತಾ ಹೊರಟೋಗ್ತಾರೆ. ಆ ಕಡೆ ರಾಘು ಮನೆ ಬಾಗ್ಲನ್ನ ತಟ್ತಿರ್ತಾರೆ. ರಾಘು ರಾಘು ಬಂದ ಅನ್ಸುತ್ತೆ, ಆರ್ತಿ ತಟ್ಟೆ ತಗೋಬಾ ಅಂತ ಮಂಜುಳಾ ಹೇಳ್ತಾರೆ. ನಾನ್ ಬಾಗ್ಲು ತೆಗಿತೀನಿ ಬೇಗ ಬಾ ಅಂತ ಹೇಳ್ತಾರೆ ಮಂಜುಳಾ. ಇಲ್ಲಿ ಪಲ್ಲವಿ ಆರ್ತಿ ತಟ್ಟೆ ಇಟ್ಕೊಂಡಿದ್ದಾರೆ, ಮಂಜುಳಾನು ಪಕ್ಕ ನಿಂತಿರ್ತಾರೆ. ರಾಘುನ ನೋಡಿ ಎಲ್ಲರೂ ಶಾಕ್ ಆಗ್ತಾರೆ. ಏನಣ್ಣ ಏನಣ್ಣ ನಿನ್ನ ಅವತಾರ ಅಂತ ಪಲ್ಲವಿ ಹೇಳ್ತಾರೆ. ಕುಡ್ದು ಬಂದಿದ್ದೀನಿ ಪಲ್ಲವಿ, ಫುಲ್ಲು ಟೈಟ್ ಆಗಿದ್ದೀನಿ ಅಂತ ರಾಘು ಹೇಳ್ತಾರೆ. ಯಾವತ್ತೂ ಇಲ್ದೇ ಇರೋದು ಇವತ್ತೇನಪ್ಪಾ ರಾಘು ಅಂತ ಮಂಜುಳಾ ಕೇಳ್ತಾರೆ. ನನ್ ವಿಷಯ ಬಿಡಿ ಚಿಕ್ಕಮ್ಮ, ಪಲ್ಲವಿ are you happy, ನೀನು ಬಯಸ್ದಂಗೆ ನನ್ಗೆ ಡಿವೋರ್ಸ್ ಆಗೋಯ್ತು, ಇವತ್ತು ನನ್ಗೂ ಮತ್ತೆ ಝಾನ್ಸಿ ಮೇಡಮ್ ಅವ್ರಿಗೂ ಇದ್ದಿದ್ದ ಸಂಬಂಧ ಮುಗ್ದೋಯ್ತು, ಇನ್ ಮುಂದೆ ನಾನ್ ಯಾರೋ ಅವ್ರು ಯಾರೋ ಅಂತ ರಾಘು ತುಂಬಾ ಫೀಲ್ ಅಲ್ಲಿ ಹೇಳ್ತಿದ್ರೆ ಇಲ್ಲಿ ಅಜ್ಜಿ ಸಂಗೀತ ಹಾಗೂ ಗಣಪ ಕಣ್ಣೀರಾಗ್ತಾರೆ. ಯಾಕಣ ಈ ತರ ಏನೇನೋ ಮಾತಾಡ್ತಿದ್ಯಾ ಅಂತ ಪಲ್ಲವಿ ಹೇಳ್ತಾರೆ. ಯಾಕೆ ನಿಂಗೆ ಖುಷಿ ಆಗ್ತಿಲ್ವಾ ಪಲ್ಲವಿ, ನಿಂಗೆ ಹ್ಯಾಪಿ ನ್ಯೂಸ್ ಹೇಳ್ತಾ ಇದ್ದೀನಿ, ಕಮಾನ್, ನಿನ್ಗೆ ಬೇಕಾಗಿದ್ದು ಇದೆ ಅಲ್ವಾ, ಡ್ಯಾನ್ಸ್ ಮಾಡು, ಎಂಜಾಯ್ ಮಾಡು, ಈ ಡಿವೋರ್ಸ್ ನ ಸೆಲೆಬ್ರೇಟ್ ಮಾಡು. ಒಂದ್ ವಿಷಯಕ್ಕೆ ಸಾರಿ ಕೇಳ್ಬೇಕು, ನೀವೆಲ್ರೂ ಬಯಸ್ದಂಗೆ ನನ್ನ ಮತ್ತೆ ಝಾನ್ಸಿ ಮೇಡಮ್ ತಾಳಿ ಸಂಬಂಧ ಮುರಿದೋಯ್ತೆ ಹೊರತು ಅವ್ರ ತಾಳಿನ ಕಿತ್ಕೊಂಡ್ ಬರಕ್ಕಾಗ್ಲಿಲ್ಲ ಅಂತ ರಾಘು ಹೇಳ್ತಾರೆ. ಇವಾಗ ಆ ವಿಷಯ ಬಿಡು, ಮೊದ್ಲು ನೀನ್ ಒಳಗಡೆ ಬಾ ಅಂತ ಮಂಜುಳಾ ಹೇಳ್ತಾರೆ. ಏ ಇಲ್ಲ ಚಿಕ್ಕಮ್ಮ, ಅದೆಲ್ಲ ಇವಾಗ್ಲೇ ಕ್ಲಿಯರ್ ಆಗ್ಬಿಡ್ಬೇಕು, ಇವಾಗ ಎಲ್ಲ ಕ್ಲಿಯರ್ ಆಗ್ಬೇಕು. ನಾಳೆ ಒಂದಿನ ಪಲ್ಲವಿ ಅನಿತ್ ತಾಳಿ ಕಟ್ಬೇಕು ಅಂತ ಅದೇ ತಾಳಿ ಬೇಕು ಅಂತ ಕೇಳ್ಬಿಟ್ರೆ ಅವಾಗ ನಾನೇನ್ ಮಾಡ್ಲಿ, ಅದಕ್ಕೋಸ್ಕರ ನಾನು ಇವಾಗ್ಲೇ ಕೇಳ್ಕೊತಾ ಇದ್ದೀನಿ. ಪಲ್ಲವಿ ನೀನ್ ಯೋಚನೆ ಮಾಡ್ಬೇಡ, ಅದಿಲ್ದ ಅಂದ್ರೆ ಏನಾಯ್ತು, ನಾನ್ ಬೇರೆ ತಾಳಿನೇ ಕಟ್ಬಿಡ್ತೀನಿ ನೋಡು, ಇವಾಗ ಆಗದ್ ಬೇಡ, ನಾನು ನಿನ್ ಜೊತೆ ಸೆಲೆಬ್ರೇಟ್ ಮಾಡ್ಬೇಕು, ಡ್ಯಾನ್ಸ್ ಆಡ್ಬೇಕು ಅಂತ ಬಂದಿದ್ದೀನಿ ಬಾ ಅಂತ ರಾಘು ಹೇಳ್ತಾರೆ. ಅಜ್ಜಿ ಅಂತೂ ತುಂಬಾ ಕಣ್ಣೀರಾಗ್ತಾರೆ. ಅಣ್ಣ ಕರಿತಾ ಇದ್ದಾನಲ್ಲ ಅಕ್ಕ, ಯಾಕೆ ಯೋಚನೆ ಮಾಡ್ತಿದ್ಯಾ, ಹೋಗಿ ನೋಡು, ಅವ್ನ ಮನ್ಸಿನ ತುಂಬಾ ಎಷ್ಟೊಂದು ದುಃಖ ಇದ್ರು ನಿನ್ಗೋಸ್ಕರ ಚೆನ್ನಾಗಿದ್ದೀನಿ ಅಂತ ಹೇಳಿ ನಾಟಕ ಮಾಡ್ತಿದ್ದಾನೆ ನೋಡು ಅಂತ ಸಂಗೀತ ಹೇಳ್ತಾರೆ. ಸಂಗೀತ ಬಾಯ್ ಮುಚ್ಕೊಂಡು ನಿಂತ್ಕೊಳ್ಳೆ ಅಂತ ಮಂಜುಳಾ ಬೈತಾರೆ. ಈ ಕ್ಷಣಕ್ಕೋಸ್ಕರ ಅಲ್ವಮ್ಮ ಅಕ್ಕ ಇಷ್ಟು ದಿನ ಕಾಯ್ತಾ ಇದ್ದಿದ್ದು, ಹೋಗುವಾಗ ಎಂಜಾಯ್ ಮಾಡು, ಅದೇ ಅಲ್ವಾ ನಿನ್ಗೆ ಖುಷಿ ಕೊಡೋದು ಅಂತ ಸಂಗೀತ ಹೇಳ್ತಾರೆ. ಪಲ್ಲವಿ, ಈ ಆರ್ತಿ ನನ್ಗೆ ಅಲ್ವಾ, ಎಂತ ದೊಡ್ಡ ಸಾಧನೆ ಮಾಡ್ಕೊಂಡ್ ಬಂದಿದ್ದೀನಿ, ನನ್ ಫ್ಯಾಮಿಲಿಗೋಸ್ಕರ ನನ್ ತಂಗಿರ್ಗೋಸ್ಕರ ನಮ್ ಸಂಬಂಧನೇ ಮುರಿದ್ಬಿಟ್ಟೆ ಅಂದ್ಮೇಲೆ ನೀನ್ ಆರ್ತಿ ಮಾಡ್ಲೇಬೇಕು. ಓ ಇವಾಗ ಅರ್ಥ ಆಯ್ತು, ನಾನು ತಾಳಿ ತಗೊಂಡಿಲ್ಲ ಅನ್ನೋ ಬೇಸರ ನಿಂಗಿರ್ಬೇಕು, ಪರವಾಗಿಲ್ಲ ನಾನೇ ಆರ್ತಿ ಮಾಡ್ಕೋತೀನಿ ಅಂತ ಹೇಳಿ ಇಲ್ಲಿ ಪಲ್ಲವಿ ಆರ್ತಿ ತಟ್ಟೆ ಇಟ್ಕೊಂಡಿದ್ದಾರೆ. ಜೊತೆಗೆ ರಾಘು ಕೂಡ ಇಟ್ಕೊಂಡು ಅವ್ರಿಗವ್ರೆ ಆರ್ತಿ ಮಾಡ್ಕೋತಾರೆ. ಯಾಕೋ ರಾಘು ಈ ತರ ಆಡ್ತಿದ್ಯಾ, ಸುಮ್ನೆ ಒಳಗಡೆ ಬಂದು ಮಲ್ಕೊಳ್ಳೋ, ನಾಳೆ ಮಾತಾಡೋಣ ಅಂತ ಮಂಜುಳಾ ಹೇಳ್ತಾರೆ. ಯಾಕೆ ಚಿಕ್ಕಮ್ಮ ನಿಮ್ಗೆ ಖುಷಿ ಆಗ್ತಿಲ್ವಾ, ನನ್ ತಂಗಿಗೋಸ್ಕರ ಮೇಲ್ಗಡೆ ನಗ್ತಾ ಇದ್ರು, ಫ್ಯಾಮಿಲಿ ಮುಖ್ಯ, ಅದನ್ನ ಉಳ್ಸ್ಕೊಳ್ಳೋಕೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಇನ್ನೇನ್ ಮಾಡ್ಬೇಕು ಹೇಳು ಪಲ್ಲವಿ, ನೀನು ಸಮುದ್ರಕ್ಕೆ ಆರು ಅಂತ ಹೇಳು, ನಾನು ಕಣ್ ಮುಚ್ಕೊಂಡು ಆರ್ತೀನಿ, ಯಾಕೆಂದ್ರೆ ನನ್ಗೆ ನನ್ ಫ್ಯಾಮಿಲಿನೇ ಮುಖ್ಯ, ನನ್ಗೆ ನನ್ ಸಂತೋಷಕ್ಕಿಂತ ಸಂತೋಷನೇ ಮುಖ್ಯ ಅಂತ ರಾಘು ಹೇಳ್ತಾರೆ. ಅಣ್ಣ ಸುಮ್ನೆ ಒಳಗಡೆ ಬಾ ಅಂತ ಪಲ್ಲವಿ ಹೇಳ್ತಾರೆ. ಇಲ್ಲ ಪಲ್ಲವಿ, ನಾನು ನಿನ್ ಜೊತೆ ಡ್ಯಾನ್ಸ್ ಮಾಡ್ಬೇಕು, ಸೆಲೆಬ್ರೇಟ್ ಮಾಡ್ಬೇಕು ಅನ್ನೋ ಆಸೆ ಇಟ್ಕೊಂಡು ನಾನು ಬಂದಿದ್ದೀನಿ, ನೀನು ನನ್ ಜೊತೆ ಡ್ಯಾನ್ಸ್ ಆಡ್ಲೇಬೇಕು. ನೋಡು ಪಲ್ಲವಿ, ಇನ್ ಮುಂದೆ ನಿನ್ ತಾಳಕ್ ತಕ್ಕಾಗೆ ಕುಣಿಯೋದು ಇದ್ದೇ ಇರುತ್ತೆ, ಒಂದೇ ಒಂದ್ ದಿನ ನನ್ ಜೊತೆ ಕುಣಿ ಬಾ ಪಲ್ಲವಿ ಅಂತ ಹೇಳಿ ಪಲ್ಲವಿನ ಹಾಕೊಂಡ್ ಬರ್ತಾರೆ ರಾಘು. ಹಾಗೆ ಇಲ್ಲಿ ಪಲ್ಲವಿ ಪಕ್ಕ ನಿಂತಿದ್ರೆ ಇಲ್ಲಿ ರಾಘು ಸೋತೆ ಹೋದೆ ಅಂತ ಹೇಳಿ ಹಾಡು ಹೇಳ್ತಿರ್ತಾರೆ. ನನ್ನ ಮತ್ತೆ ಝಾನ್ಸಿ ಮೇಡಮ್ ಮತ್ತೆ ಇದ್ದ ಸಂಬಂಧ ಎಲ್ಲ ಮುಗ್ದೆ ಹೋಯ್ತು ಅಂತ ಹೇಳಿ ರಾಘು ಕೆಳಗಡೆ ಕುಸ್ತು ಬಿದ್ದೋಗ್ತಾರೆ. ಆಗ ಸಂಗೀತ ಬರ್ತಾರೆ. ಅಣ್ಣ ಅಣ್ಣ ಅಂತ ಇಲ್ಲಿ ಸಂಗೀತ ಎಷ್ಟೇ ಹೇಳ್ತಿದ್ರು ಮುಗೀತು, ಎಲ್ಲ ಮುಗ್ದೋಯ್ತು ಅಂತ ರಾಘು ಹೇಳ್ತಾರೆ. ಆ ಕಡೆ ಮುರಾರಿ ಹಾಗೂ ಜಾನಕಮ್ಮ ಖುಷಿಯಾಗಿರ್ತಾರೆ. ರಾಮಾಚಾರಿ ಚಾರು ಬೇಜಾರಾಗಿರೋದನ್ನ ಮುರಾರಿ ನೋಡಿ ಯಾಕೆ ಬೇಜಾರಾಗಿದ್ದೀರಾ ಅಂತ ಕೇಳ್ತಾರೆ. ಅಲ್ಲ, ಝಾನ್ಸಿ ಮತ್ತೆ ರಾಘು ಅವ್ರ ಸಂಬಂಧ ಮುಗ್ದೆ ಹೋಯ್ತು, ಯಾಕ್ ಬೇಕಾಗಿತ್ತು ಇದೆಲ್ಲ ಝಾನ್ಸಿ ಅವ್ರಿಗೆ ಅಂತ ಹೇಳ್ತಾರೆ ರಾಮಾಚಾರಿ. ಆ ಕಡೆ ರಾಘು ಮನೆಯವ್ರಿಗೋಸ್ಕರ ಸಂಬಂಧನೇ ಮುರ್ಕೊಂಡ್ರು. ಇನ್ನೊಂದ್ ಕಡೆ ನೋಡೋದಾದ್ರೆ ಝಾನ್ಸಿ ಗಂಡನ ಕೋರಿಕೆನ ನೆರವೇರಿಸಿದ್ರು. ಇದು ಯಾರೋ ಬೇರೆಯವ್ರಿಗೆ ಲಾಭ ಆಯ್ತು ಅಂತ ಚಾರು ಹೇಳ್ತಾರೆ. ಇಬ್ರು ಮನ್ಸಲ್ಲೂ ಪ್ರೀತಿ ಇದ್ರು, ಪ್ರೀತಿ ಇತ್ತು, ಒಬ್ರನ್ನೊಬ್ರು ತುಂಬಾ ಗೌರವಿಸ್ತಿದ್ರು. ಆದ್ರೆ ಜೊತೆಲಿ ಬಾಳೋ ಋಣ ಅಷ್ಟೇ ಇತ್ತು ಅನ್ಸುತ್ತೆ ಅಂತ ಜಾನಕಮ್ಮ ಹೇಳ್ತಾರೆ. ಋಣದ ಮಾತಲ್ಲಮ್ಮ, ಋಣದ ಲೆಕ್ಕಲ್ಲಿ ಸ್ವಾರ್ಥದ ಲೆಕ್ಕ ಅಂತ ರಾಮಾಚಾರಿ ಹೇಳ್ತಾರೆ. ಒಂದ್ ಕಡೆ ಕುಟುಂಬಕ್ಕೋಸ್ಕರ ಜೀವನೇ ಕೊಡ್ತೀನಿ ಅನ್ನೋ ರಾಘುಗೆ, ಆದ್ರೆ ಅವ್ರ ಕುಟುಂಬ ಅವ್ರಿಗೆ ಕೊಟ್ಟಿದ್ದು ಕೇವಲ ನೋವು ದುಃಖ ಅಂತ ಚಾರು ಹೇಳ್ತಾರೆ. ಅದೇ ಗಂಡಂಗೆ ಪ್ರೀತಿ ಕೊಡ್ತೀನಿ ಅಂತ ಹೇಳಿ ಪಾಪ ತಂಗಿ ಬಂದ್ಲು ಅಂತ ರಾಮಾಚಾರಿ ಹೇಳ್ತಾರೆ. ಆದ್ರೆ ಆ ಪ್ರೀತಿನ ರಾಘು ತಿರಸ್ಕರಿಸ್ಬಿಟ್ಟ ಅಂತ ಚಾರು ಹೇಳ್ತಾರೆ. ಆದ್ರೆ ಅವರಿಬ್ರನ್ನ ಒಂದ್ ಮಾಡಕ್ಕೆ ಸೋತಿದ್ದು ನಾವು ಅಂತ ರಾಮಾಚಾರಿ ಹೇಳ್ತಾರೆ. ಸೋತಿದ್ದು ನೀವಲ್ಲ, ಸೋತಿದ್ದು ಅವರಿಬ್ರು ಅಂತ ಜಾನಕಮ್ಮ ಹೇಳ್ತಾರೆ. ಅದು ನಿಜ ಅತ್ತೆಮ್ಮ, ಆದ್ರೆ ಅವ್ರ ಮನ್ಸುಗಳು ಚೂರಾಯ್ತಲ್ಲ ಅಂತ ಚಾರು ಹೇಳ್ತಾರೆ. ಇಲ್ಲಿವರೆಗೂ ನಾನಿಟ್ಟಿರೋ ಮುಹೂರ್ತ ಹಾಗೂ ಮಾಡ್ಸಿರೋ ಮದ್ವೆ ತಾಳಿ ಸಂಬಂಧ ಗಟ್ಟಿ ಇದೆ ಅಂತ ಹೇಳಿ ನಾನ್ ಅನ್ಕೋತಿದ್ದೆ, ಆದ್ರೆ ನನ್ ಕಣ್ಮುಂದೆನೆ ಅದೆಲ್ಲ ಹೊರಟೋಯ್ತು ಅಂತ ಹೇಳಿ ರಾಮಾಚಾರಿ ಬೇಜಾರಾಗ್ತಾರೆ. ನೋಡಪ್ಪ, ನಿಮ್ ಪ್ರಯತ್ನ ನೀವು ಮಾಡಿದ್ದೀರಾ, ಏನ್ ಮಾಡಕ್ಕಾಗುತ್ತೆ ಅಂತ ಜಾನಕಮ್ಮ ಹೇಳ್ತಾರೆ. ಇಲ್ಲಿ ಅನಿತಾ ಕಾಲ್ ಮಾಡಿರ್ತಾರೆ ರಾಮಾಚಾರಿಗೆ. ಹಾಗೆ ಇಲ್ಲಿ ರಾಮಾಚಾರಿ ಮಾತಾಡ್ತಿರ್ತಾರೆ. ಅಯ್ಯೋ ಏನು ಇಷ್ಟ ಬೇಗ ಎಲ್ಲ ಮರ್ತೋದ್ರಲ್ಲ, ಇನ್ನೇನೋ ಡಿವೋರ್ಸ್ ಆಯ್ತಲ್ಲ, ನನ್ ಮದ್ವೆ ಮುಹೂರ್ತ ನೀವೇ ಇಟ್ಕೊಡ್ಬೇಕಲ್ವಾ, ನಿಮ್ ಪ್ರಿಯವಾದ ಗಂಡಂಗೆ ನಾನೇ ಮುಹೂರ್ತ ಇಟ್ಟಿದ್ದು, ಅದನ್ನ ಈಗ್ಲೂ ನಂಬ್ತೀರಾ ಅಂತ ರಾಮಾಚಾರಿ ಹೇಳ್ತಾರೆ. ಮುಹೂರ್ತಕ್ಕಿಂತ ನನ್ಗೆ ನನ್ ಮೇಲೆ ನಂಬಿಕೆ ಜಾಸ್ತಿ, ಬೇಕು ಅಂತಿದ್ದೇನ ನಾನು ಪಡ್ಕೊಂಡೆ ಪಡ್ಕೋತೀನಿ, ನೀವು ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡಿ, ಆದಷ್ಟು ಬೇಗ ನಮ್ಮಿಬ್ರು ಜಾತಕ ತಗೊಂಡು ನಿಮ್ಮನೆಗೆ ಬರ್ತೀವಿ, ನೀವೇ ಮುಹೂರ್ತ ಇಟ್ಕೊಡಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ ಅನಿತಾ. ಆ ಕಡೆ ರಾಘು ರೂಮಲ್ಲಿ ಮಲಗಿಸಿರ್ತಾರೆ. ಅಲ್ಲಿ ಮನೆಯವರೆಲ್ಲ ಇರ್ತಾರೆ. I am really sorry Jhansi madam, ನನ್ಗೆ ನಾನು ನಿಮ್ಗೆ ದ್ರೋಹ ಮಾಡ್ಬಿಟ್ಟೆ, ನನ್ ಮನ್ಸಿನ ತುಂಬಾ ನೀವೇ ತುಂಬಿಕೊಂಡಿದ್ದೀರಾ, ಆದ್ರೂ ನಿಮ್ಮನೆ ದೂರ ಮಾಡ್ಬಿಟ್ಟೆ, ದಯವಿಟ್ಟು ನನಗ್ ಕ್ಷಮಿಸ್ಬಿಡಿ, ಸಾರಿ ಸಾರಿ ಅಂತ ರಾಘು ಹೇಳ್ತಿರ್ತಾರೆ. ಅಷ್ಟೊಂದು ಪ್ರೀತಿ ಮಾಡೋ ಅಣ್ಣನಿಂದ ಬಲವಂತವಾಗಿ ಡಿವೋರ್ಸ್ ಕೊಡ್ಸಿ ಏನ್ ಸಾಧಿಸ್ದೆ? ಮನ್ಸು ಮೈಸೂರಲ್ಲಿ, ಮದುವೆ ಮಲ್ಲೇಶ್ವರಂ ಅನ್ನೋ ರೀತಿಲಿ ಝಾನ್ಸಿನ ಮನ್ಸಲ್ಲಿ ಇಟ್ಕೊಂಡು ಅನಿತಾ ಅವ್ರ ಕೊರಳಿಗೆ ತಾಳಿ ಕಟ್ಟಿ ಹೇಗಕ್ಕ ಜೀವನ ಮಾಡ್ತಾನೆ? ನಿನ್ ಸ್ವಾರ್ಥಕ್ಕೋಸ್ಕರ ಅಣ್ಣನ್ ಜೀವನ ಹಾಳ್ ಮಾಡಿ ಯಾಕಕ್ಕ ಅನಿತಾ ಅವ್ರಿಗೂ ಮೋಸ ಮಾಡ್ತಿದ್ಯಾ ಅಂತ ಸಂಗೀತ ಹೇಳ್ತಾರೆ. ಸಾಕು ಮುಚ್ಚೆ ಬಾಯ್, ನಾನೇನೆ ಇವನ್ ಜೀವನನ ಹಾಳ್ ಮಾಡ್ತಿದ್ದೀನಿ, ಆ ಝಾನ್ಸಿ ಇವನ್ ಜೀವನಕ್ಕೆ ಬರೋದಕ್ಕಿಂತ ಮುಂಚೆ ಅನಿತಾನೇ ಇವನ್ ಹೆಂಡತಿ ಅಂತ ಫಿಕ್ಸ್ ಆಗಿತ್ತು ಅನ್ನೋದನ್ನ ಮರಿಬೇಡ ಕಣೆ. ಅದ್ ಗೊತ್ತಿದ್ದು ಪ್ರೀತಿ ಆಗೋದಕ್ಕೆ ಹೇಗೆ ಸಾಧ್ಯ?
ಇವ್ನ್ ಕುಡಿತ್ನಿ ಅಂತಲೇ ಈ ತರ ಎಲ್ಲ ಮಾತಾಡ್ತಿದ್ದಾನೆ ಅಂತ ಪಲ್ಲವಿ ಹೇಳ್ತಾರೆ. ಕುಡ್ದ ಅನ್ನೋ ಕನ್ಫ್ಯೂಷನ್ ಬಟನ್ ಗೊತ್ತದಾಗ್ಲೇ ಮನ್ಸಲ್ಲಿರೋ ಇಡನ್ ಫೈಲ್ಸ್ ಓಪನ್ ಆಗುತ್ತೆ ಅನ್ನೋದನ್ನ ಮರಿಬೇಡಾಕ. ನೋಡಕ ಇಷ್ಟ ಬಂದಂಗೆ ಆಕ್ಟಿವೇಟ್ ಮಾಡ್ಕೊಳಕ್ಕೆ ಪ್ರೀತಿ ಏನು ಸಿಮ್ ಕಾರ್ಡ್ ಅಲ್ಲ, ಅದು ಗಿಡದ ರೀತಿ ಬೆಳೆಯುವಂತ ಹೂವಿನ ತರ, ಅದ್ ಸಮಯ ಬಂದಾಗ್ಲೇ ಬೆಳೆಯೋದು. ನೀವುಗಳೆಲ್ಲ ಸೇರಿ ಅಣ್ಣನ ಹೃದಯದಲ್ಲಿ ಅರಳಿದಂತ ಹೂಗಳನ್ನ ಕಿತ್ತು ಬಿಸಾಕ್ಬಿಟ್ಟು ಸಂಗೀತ ಹೇಳ್ತಿದ್ರೆ ಪಲ್ಲವಿ ಹಾಗೂ ಮಂಜುಳಾ ಕೋಪ ಮಾಡ್ಕೋತಾರೆ. ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.